ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, welcome to our channel. So friends, ಇವತ್ತು ಬಂದ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ನಮ್ಮ ವೆಯ್ಟ್ ಲಾಸ್ ಜರ್ನಿಯಲ್ಲಿ day 5 ಡೇ ಡಯಟ್ ಹೇಗೆಲ್ಲ ಹೋಯಿತು ಏನು ಅನ್ನೋದೇ ಇವತ್ತಿನ ವ್ಲಾಗು. I hope ನಿಮ್ಮೆಲ್ರಿಗೂ ಈ ಒಂದು ವಿಡಿಯೋ ಇಷ್ಟ ಆಗ್ಬೋದು. ಇಷ್ಟ ಆದರೆ please like, share and subscribe to our channel. ಹೀಗೆ ಇನ್ನಷ್ಟು ಇಂಟ್ರೆಸ್ಟ್ ಆಗಿರುವಂಥ ವೀಡಿಯೋಸ್ಗೋಸ್ಕರ ಸುಮಾರಷ್ಟು ಜನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರನೇ ನೋಡ್ತಾ ಇದ್ದೀರಾ. ಪ್ಲೀಸ್ ನೀವು ನನಗೇನಾದರೂ thanks ಹೇಳಬೇಕು ಅಂದ್ಕೊಂಡ್ರೆ, ಸುಮಾರಷ್ಟು ಜನ ಹೇಳ್ತೀರಲ್ವಾ, ನಿಮ್ಮ ವೀಡಿಯೋಸ್ ನೋಡಿ ತುಂಬ ಮೋಟಿವ್ ಆಗ್ತೀವಿ, ನಿಮ್ಮ ವೀಡಿಯೋಸ್ ನೋಡಿ ನಮಗೆ ತುಂಬ ಹೆಲ್ಪ್ ಆಗುತ್ತೆ ಅಂತ. ನನ್ನ ಸೈಡಿಂದ ಒಂದೇ ಒಂದು ರಿಕ್ವೆಸ್ಟು, ದಯವಿಟ್ಟು ಎಲ್ಲರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಲೈಕ್ ಮಾಡಿ. ನಮ್ಮ ಥರ ಇರುವಂಥ ಎಷ್ಟೋ ಮಹಿಳೆಯರಿಗೆ ಅದು ಇನ್ನಷ್ಟು ರೀಚ್ ಆಗುತ್ತೆ, ನನಗೂ ಸ್ವಲ್ಪ ಯೂಟ್ಯೂಬಿಂದ ಹೆಲ್ಪ್ ಆದಂಗೂ ಇರುತ್ತೆ. ಓಕೆನಾ? ನನ್ನ ಕಡೆಯಿಂದ ನಾನು ಅದೊಂದೇ ರಿಕ್ವೆಸ್ಟ್ ಮಾಡೋದು, ಓಕೆನಾ? ಬೇರೆ ಏನೂ ಕೇಳಲ್ಲ ನಾನು. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವೀಡಿಯೋ ಲೈಕ್ ಮಾಡಿ, ಪ್ರೀತಿಯಿಂದ ನಿಮ್ಗೇನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ, ಓಕೆನಾ? ಇಷ್ಟೇ ನನ್ನ ರಿಕ್ವೆಸ್ಟು, ದಯವಿಟ್ಟು ಇದನ್ನೊಂದನ್ನು ನೆರವೇರಿಸ್ಕೊಡಿ. ಆ್ಯಂಡ್ ಇವತ್ತಿನ ಡೇ ವ್ಲಾಗಲ್ಲಿ ಬೆಳಗ್ಗೆ ಎದ್ದಿದ ತಕ್ಷಣ ಬಿಸಿನೀರು ಕುಡ್ದಿದ್ದಾಯಿತು. ಹಾಗೆ ನಿಮ್ಗೆ ಇಲ್ಲೊಂದು ಟಿಪ್ ಹೇಳ್ತಾ ಇದ್ದೀನಿ ನೋಡಿ ಸ್ನೇಹಿತರೆ. ಈಗ ನಾವೇನಾದರೂ ಇಡ್ಲಿ ಮಾಡ್ತೀವಿ, ಯಾವಾಗಲಾದರೂ ಇಡ್ಲಿ ಮಾಡ್ತೀವಿ ಅಂದರೆ ಅದರ ಕೆಳಗಡೆ ಈ ಥರ ಏನಾದರೂ ಒಂದು ಬೇಯಿಸೋಕ್ಕಾಕ್ಬಿಟ್ಟು ಇಡ್ಲಿನ ಮಾಡ್ಕೊಳ್ಳಿ ಸ್ನೇಹಿತರೆ. ಯಾಕಂತಂದರೆ ತುಂಬ ಹೆಲ್ಪ್ ಆಗುತ್ತೆ, ಒಂದೇ ಇದರಲ್ಲಿ ಎರಡು ಕೆಲಸ ಆದಂಗೆ ಇರುತ್ತೆ. ನಾನು ಕೆಲವೊಂದು ಸಲ ಸ್ವೀಟ್ ಕಾರ್ನ್ ಬೇಯಿಸ್ತಾ ಇರ್ತೀನಿ, ಕೆಲವೊಂದು ಸಲ ಹೆಸ್ರು ಕಾಳನ್ನು ಬೇಯಿಸ್ಕೊತೀನಿ, ಗೆಣಸು ಬೇಯಿಸ್ಕೊತೀನಿ, ಕಡಲೆಕಾಳು ಆ ಥರ ಏನಾದರೂ. ಇಲ್ಲಾಂದರೆ ಎಗ್ಸು ತಿನ್ನೋ ದಿವಸ ಆದರೆ ಎಗ್ಸ್ ಆದರೆ ಈಸಿಯಾಗಿ ಒಂದೇ ಸಲ ಇಡ್ಲಿಗೆ ಇಡ್ಲಿನೂ ಆಗೋಗುತ್ತೆ, ಮೊಟ್ಟೆಗೆ ಮೊಟ್ಟೆನೂ ಬೆಂದೋಗುತ್ತೆ. ಸೊ ಆ ರೀತಿ ಮಾಡ್ಕೊಳ್ಳಿ, ಇದು ಯೂಸ್ಫುಲ್ ಟಿಪ್ಪು. ಸುಮಾರಷ್ಟು ದಿನದಿಂದ ಹೇಳಬೇಕು ಹೇಳಬೇಕು ಅಂದ್ಕೊಂಡೆ. ಹಾಗೆ ಇನ್ನು ಇವತ್ತಿನ ಇಂಪಾರ್ಟೆಂಟ್ ಟಾಪಿಕ್ ಏನಪ್ಪ ಡಯಟಲ್ಲಿ ಅಂತಂದರೆ, ನಾನು ಕೆಲವೊಂದು ವೀಡಿಯೋಸ್ನ ಹಾಕ್ತಾ ಹಾಕ್ತಾ ನಾನು ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ, ಓಕೆನಾ? ಇಲ್ಲಿ ನಾನು ಚಟ್ನಿ ಮಾಡೋದು ಹೇಗೆ ಅಂತ ತೋರಿಸಿ ಒಂದಷ್ಟು ಎಕ್ಸ್ಪ್ಲೈನ್ ಮಾಡಿ, ಯಾಕಂದರೆ ನಂಗೆ ಟೈಮ್ ಸಿಗಲ್ಲ ಸ್ನೇಹಿತರೆ. ಬರೀ ಡಯಟ್ದೇ ಹಾಕಿದ್ರೆ ಒಂದು 2-3 ನಿಮಿಷದಲ್ಲಿ ನನ್ನ ಫುಲ್ ಡೇ ಡಯಟ್ದಾಗ್ಬಿಡುತ್ತೆ. ಈ ಥರ ಏನಾದರೂ ಎಕ್ಸ್ಟ್ರಾದೆಲ್ಲ ಹಾಕಿದ್ರೇ ನಿಮಗೆ ಎಕ್ಸ್ಪ್ಲೈನ್ ಮಾಡೋದಕ್ಕೆ ನಂಗೆ ಟೈಮ್ ಸಿಗುತ್ತೆ, ಓಕೆನಾ? ನೀವು ವೀಡಿಯೋನ ನೋಡ್ತಾ ಕೇಳಿಸ್ಕೊಳ್ಳಿ. ಇವತ್ತು ನೀವು ತಮ್ನೈಲಲ್ಲಿ ನೋಡಿರಬಹುದು, ಡಯಟ್ ಮಾಡಬೇಕಾದ್ರೆ ಟೀ ಕಾಫಿ ಅನ್ನೋದು ಬಿಡಬೇಕಾ, ಬಿಟ್ಟರೆ ಏನಾಗುತ್ತೆ, ಬಿಡದಿದ್ದರೆ ಏನಾಗುತ್ತೆ ಅನ್ನೋದ್ರ ಬಗ್ಗೆ ಒಂದಷ್ಟು ಎಕ್ಸ್ಪ್ಲೈನ್ ಮಾಡೋಣ ಅಂದ್ಕೊಂಡಿದ್ದೀನಿ. ಟೀ ಕಾಫಿ ಕುಡಿಬೋದಾ ಅಂದರೆ ಕುಡಿಬೋದು ಸ್ನೇಹಿತರೆ, without sugar, without honey, without ಬೆಲ್ಲ, ಓಕೆನಾ? ನೀವು ಅದನ್ನು ಕುಡ್ದಿದ್ದೆ ಆದರೆ ತುಂಬ ಒಳ್ಳೆ ರಿಸಲ್ಟ್ ಇರುತ್ತೆ. ಸಕ್ಕರೆ ಕುಡಿತೀನಿ, ಜೇನುತುಪ್ಪ ಸೇರಿಸ್ಕೊಂಡು ಕುಡಿತೀನಿ, ಬೆಲ್ಲ ಸೇರಿಸ್ಕೊಂಡು ಕುಡಿತೀನಿ ಅಂದರೆ ಇದೆಲ್ಲನೂ ಸ್ವೀಟ್ ಕೆಳಗಡೆನೇ ಕನ್ಸಿಡರ್ ಆಗೋದ್ರಿಂದ ನೀವು ಸ್ವೀಟ್ ತಿಂದರೆ ಮಾತ್ರ ಆಗಲ್ಲ. ಡಯಟಲ್ಲಿ ಅದು ಯಥೇಚ್ಛವಾಗಿ ಇದು ಮಾಡ್ಕೊಳ್ಳೋಕ್ಕೆ ಅಂದರೆ ಜಾಸ್ತಿ ವೆಯ್ಟ್ ಲಾಸ್ ಆಗೋದಕ್ಕೆ ಹೆಲ್ಪ್ ಮಾಡಲ್ಲ.
ಈಗ ದಿನಕ್ಕೆ ಒಂದು 4 ಸಲ ಟೀ ಕುಡಿತಾ ಇದ್ದೀರಾ ಅಂದರೆ ದಯವಿಟ್ಟು ನೀವು ಒಂದು 4ರಿಂದ 3 ಸಲ ಕುಡಿಯೋ ಥರ ಇದು ಮಾಡಿ. ನಾನು ನನಗೆ ಯಾವಾಗಲೂ ಹೇಳಲ್ವಾ, ಡಯಟ್ ಅಂದಿದ ತಕ್ಷಣ ಎಲ್ಲ ಫುಲ್ ಆ್ಯಂಡ್ ಫುಲ್ ಏಕ್ದಮ್ ಕಟ್ ಮಾಡಬೇಡಿ. ಕ್ರಮೇಣ ಪ್ರತಿಯೊಂದು ಅಷ್ಟೇ ಕ್ರಮೇಣ ಕ್ವಾಂಟಿಟಿ ಅನ್ನೋದು ಕಡಿಮೆ ಮಾಡ್ತಾ ಬರಬೇಕು. ಇವಾಗ 4 ಗ್ಲಾಸ್ ಟೀ ಕುಡಿತಾ ಇದ್ದೀರಾ ಅಂದರೆ 3 ಗ್ಲಾಸಿಗೆ ಬನ್ನಿ, 3 ಗ್ಲಾಸ್ ಕುಡಿಯೋ ಹತ್ರ ಮತ್ತೆ 2 ಗ್ಲಾಸಿಗೆ ಬನ್ನಿ, ಮತ್ತೆ 1 ಗ್ಲಾಸಿಗೆ ಬನ್ನಿ. ಆಮೇಲೆ ಅದರಿಂದ ಸ್ವಲ್ಪ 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 ಸ್ವೀಟ್ ಕಡಿಮೆ ಮಾಡ್ಕೊಳ್ಳಿ, ಓಕೆನಾ? ನಾನು ಇದಕ್ಕೆಲ್ಲ ಬೆಸ್ಟ್ ಅಂತ ಹೇಳೋದು ಗ್ರೀನ್ ಟೀ ಕುಡಿಬೋದು, ಬ್ಲ್ಯಾಕ್ ಟೀ ಅಂದರೆ ಬಿಸಿ ನೀರಿಗೆ ಕಾಫಿ ಪೌಡರ್ನ ಮಿಕ್ಸ್ ಮಾಡಿಕೊಂಡು ಕುಡಿಬೋದು, ತುಂಬ ಒಳ್ಳೆಯದು, ಓಕೆನಾ? ಇವತ್ತಿನ ನಮ್ಮ ಸೂಪರ್ ಟೇಸ್ಟಿ ಚಟ್ನಿ ರೆಡಿ ಆಗೋಯ್ತು. ಹಾಗೆ ಇವತ್ತು ಈ ಮನೇಲಿ ಇಬ್ಬರಿಗೂ, ನಾನು ನನ್ನ ಹಸ್ಬೆಂಡ್ಗೆ ಇಬ್ರಿಗೂ ವೆಜಿಟೇಬಲ್ ಜ್ಯೂಸ್ ಮಾಡ್ಕೊತಾ ಇರ್ತೀನಿ. ಕೆಲವೊಂದು ಸಲ ಅವ್ರಿಗೆ ಸಪ್ರೇಟಾಗಿ ಮಾಡಿಬಿಡ್ತೀನಿ, ಅವ್ರಿಗೆ ಯಾವಾಗಲೂ ಬೀಟ್ರೂಟ್ ಜ್ಯೂಸೇ ಕುಡಬೇಕು ಅಂತಾರೆ. ಸೊ ಹಾಗಾಗಿ ನಾನು ಅವ್ರಿಗೆ ಮಾಡಿಕೊಟ್ಮೇಲೆ ನಾನು ಯಾವಾಗಾದರೂ ಸಪ್ರೇಟಾಗಿ ನನಗೇನು ಬೇಕೋ ಅದನ್ನು ಮಾಡ್ಕೊತಾ ಇರ್ತೀನಿ. ಇವತ್ತು ಸರಿ ನಾನು ಬೀಟ್ರೂಟ್ ಜ್ಯೂಸೇ ಕುಡಿದು ಬಿಡೋಣ ಅಂದ್ಬಿಟ್ಟು ಬೀಟ್ರೂಟ್ ಜ್ಯೂಸ್ ಕುಡಿತಾ ಇದ್ದೀನಿ. ನಾಳಿನ ವ್ಲಾಗಲ್ಲೂ ಕೂಡ ಹೇಳ್ತೀನಿ. ಸುಮಾರಷ್ಟು ಜನ ಕೇಳ್ತಿದ್ದೀರಾ, ಅಕ್ಕ ವೆಜಿಟೇಬಲ್ ಜ್ಯೂಸ್ ಕುಡಿಲೇಬೇಕಾ, ಜೀರಿಗೆ ಕಷಾಯ ಕುಡಿಲೇಬೇಕಾ, ಕುಡಿಯೋಕ್ಕಾಗ್ತಾಯಿಲ್ಲ ಅಂತ. ಅದು ಕುಡಿದ್ರೆ ಏನಾಗುತ್ತೆ, ಕುಡಿದಿದ್ರೆ ಏನಾಗುತ್ತೆ ಅನ್ನೋದು ಕೂಡ ನಾಳಿನ ವೀಡಿಯೋದಲ್ಲಿ ಹೇಳ್ತೀನಿ. ದಿನಾ ಒಂದೊಂದ್ರ ಬಗ್ಗೆ ನಾನು ಹೇಳ್ತಾ ನನ್ನ ಡೇ ಡಯಟ್ ವ್ಲಾಗ್ನ ತೋರಿಸ್ತಾ ಹೋಗ್ತೀನಿ. ನಾನು ಹೇಳ್ದಂಗೆ, ಫಸ್ಟೇ ಹೇಳ್ದಂಗೆ, ನಾನು ಕುಡ್ದಿದ್ದ ಜ್ಯೂಸೇ ಕುಡಿಬೇಕು, ನಾನು ತಿಂದಿದ್ದ ಫುಡ್ಡೇ ತಿನ್ನಬೇಕು, ನಾನು ಯೂಸ್ ಮಾಡಿದ ಪ್ರಾಡಕ್ಟ್ಸೇ ಯೂಸ್ ಮಾಡಬೇಕು, ನಾನು ಏನು ಮಾಡಿದ್ರೆ ಅದೇ ಮಾಡಬೇಕು ಅನ್ನೋದೇನಿಲ್ಲ. ನಿಮ್ಮ ಮನೇಲಿ ಏನು ವೆಜಿಟೇಬಲ್ ಇರುತ್ತೋ, ಏನು ಊಟ ತಿಂತೀರೋ ಅದೇ ಊಟನ ನಿಮ್ಮ ಇದಕ್ಕೆ ಅನುಗುಣಕ್ಕೆ ತಕ್ಕಂಗೆ ನೀವು ಡಯಟ್ ಅನ್ನೋದನ್ನು ಮಾಡ್ಕೊಂಡು ಹೋಗಿ. ಸುಮಾರಷ್ಟು ಜನ ಅಕ್ಕ ನಮ್ಮ ಹತ್ರ ಬಜೆಟೇ ಇಲ್ಲ, ನಾವು ಮಾಡೋಕ್ಕಾಗಲ್ಲ ಅಂದರೆ ದಯವಿಟ್ಟು ನನ್ನನ್ನು ಬೈಕೋಬೇಡಿ. ಒಂದಷ್ಟೋ ಇಷ್ಟೋ ನಾವು ಖರ್ಚು ಮಾಡಲಿಲ್ಲ ಅಂದರೆ ನಾವು ಸಣ್ಣ ಆಗೋದು ಹೆಂಗೆ ರೀ? ಈಗ ಗೋಬಿ, ಪಿಜ್ಜಾ, ಅದು ಇದು ಸುಮಾರಷ್ಟು ಸಿಹಿ ಸಿಡಿದಿನಗಳೆಲ್ಲ ತಿಂದು ದಪ್ಪ ಆಗೋರು, ನನಗೆ ಹೇಳ್ತೀನಿ, ಅಷ್ಟೆಲ್ಲ ತಿಂದು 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 ದಪ್ಪ ಆಗಿರೋಳಿಗೆ ಈಗ ಒಂದು 10 ರೂಪಾಯಿ ಖರ್ಚು ಮಾಡಿ ನಾನು ಡಯಟ್ ಮಾಡಲಿಲ್ಲ ಅಂದರೆ ಅದು ನನಗೇನೇನು ಇದೇ ಆಗಲ್ಲ, ರಿಸಲ್ಟೇ ಸಿಗಲ್ಲ ಸ್ನೇಹಿತರೆ. ನನಗೆ ನಾನು ಹೇಳ್ಕೊತಾ ಇದ್ದೀನಿ, ದಯವಿಟ್ಟು ಯಾರೂ ತಪ್ಪಾಗಿ ತಿಳ್ಕೊಬೇಡಿ. ಅಷ್ಟೋ ಇಷ್ಟೋ ಖರ್ಚು ಮಾಡಬೇಕು ವೆಜಿಟೇಬಲ್ಸ್ ಮೇಲೇನೋ, ಇಲ್ಲ ಅಂತಂದರೆ ಸಣ್ಣ ಪುಟ್ಟ ಫ್ರೂಟ್ಸ್ ಮೇಲೇನೋ, ಈ ಥರ ಏನಾದರೂ ಮೇಲೇನೋ, ಓಕೆನಾ? ಇನ್ನು ಇವತ್ತು ಹುರುಳಿಕಾಳು ಬೇಯಿಸಿಟ್ಟಿದ್ದೀನಿ. ಇದರಿಂದ ಒಂದು ಸ್ವೀಟ್ ಲಡ್ಡು ಅಂದರೆ ಯಾವಾಗಾದರೂ ರೇರಾಗಿ ತೊಗೋಬೋದು ಸ್ನೇಹಿತರೆ. ಟೀ ಕಾಫಿ ಬಗ್ಗೆನೂ ಹೇಳ್ತಾ ಇದ್ದೆ ಅಲ್ವಾ, ಅದನ್ನು ಹೇಳ್ತೀನಿ. ಇಲ್ಲಿ ಕರಿಬೇವಿನ ಪುಡಿ ಮಾಡಿಟ್ಕೊಳ್ಳೋಣ ಅಂತ, ಚಟ್ನಿ ಪುಡಿ ಥರ ಕರಿಬೇವಿನ ಪುಡಿ ಮಾಡಿಟ್ಕೊಳ್ಳೋಣ ಅಂತ ಕರಿಬೇವನ್ನೆಲ್ಲ ಬಿಡಿಸಿಟ್ಟಿದ್ದೀನಿ. ಮೇ ಬಿ ನಾಳೆ ಮಾಡೋಣ ಅಂದ್ಕೊಂಡಿದ್ದೀನಿ. ಕೂದಲು ಉದುರಲ್ಲ ಸ್ನೇಹಿತರೆ, ಇದು ತುಂಬ ಒಳ್ಳೆಯದು ಟಿಪ್ಪು. ಸೊ ಹಾಗಾಗಿ ನಾಳೆ ವೀಡಿಯೋದಲ್ಲಿ ತೋರಿಸ್ತೀನಿ ಕರಿಬೇವಿನ ಪುಡಿ ಯಾವ ಥರ ನಾನು ಯಾವ ಥರ ಮಾಡ್ಕೊತೀನಿ ಅಂತ ಅಂದ್ಬಿಟ್ಟು, ಓಕೆನಾ? ಇನ್ನು ಇಲ್ಲಿ ನಾನು ರೆಡಿಯಾಗಿದ್ದಾಯಿತು, ಸ್ನಾನ ಎಲ್ಲ ಮಾಡಿಕೊಂಡು ಬೆಳಗ್ಗೆನೇ ರೆಡಿಯಾಗಿ ಇನ್ನು ಸ್ಟಿಚಿಂಗ್ ಮಾಡೋಣ ಅಂತ ರೆಡಿ ಆಗ್ತಾಯಿದ್ದೀನಿ. ಅದಕ್ಕೂ ಮೊದಲು ನೀವು ಅನ್ಕೋಬೋದು ಅಕ್ಕ ಎಲ್ಲ ತೋರಿಸ್ಬಿಟ್ಟು ಕುಡಿತಾರೋ ಇಲ್ವೋ ಅಂತ. ಅವಾಗವಾಗ ಪ್ರೂಫ್ ಸಮೇತ ತೋರಿಸ್ತೀನಿ. ವೆಜಿಟೇಬಲ್ ಜ್ಯೂಸ್ ನಾನು ಕೂಡ ಕುಡಿತೀನಿ. ಪ್ರತಿಯೊಂದು ನಿಮ್ಗೆ ಏನೆಲ್ಲ ತೋರಿಸ್ತೀನಿ ಅದೆಲ್ಲ ತಿಂತೀನಿ. ಆಗಾಗ ಸ್ವಲ್ಪ ಚೀಟು ಮಾಡಿಬಿಡ್ತೀನಿ. ಇವತ್ತೇನು ಚೀಟ್ ಮಾಡಿದ್ದೀನಿ ಅಂತ ಕೂಡ ಹೇಳ್ತೀನಿ. ಟೀ ಕಾಫಿ ಕುಡಿಯೋದ್ರಿಂದ ಏನಾಗುತ್ತೆ ಅಂತಂದರೆ ಗ್ಯಾಸ್ಟ್ರಿಕ್ ಅನ್ನೋದು ಫಾರ್ಮ್ ಆಗುತ್ತೆ. ನಮ್ಮ ಬೆಳಗ್ಗೆ ಅದು ಕುಡಿಯೋದ್ರಿಂದ ಅದು ಒಂಥರ ನಮ್ಗೆ ಹೆಂಗೆ ಅಂದರೆ ಅಡಿಕ್ಟ್ ಆಗಿಬಿಟ್ಟಿರ್ತೀವಿ. ಅದು ಕುಡ್ದಿಲ್ಲ ಅಂದರೆ ಏನಾಗುತ್ತೋ, ಏನೋ ಮಿಸ್ ಆಗಿಬಿಟ್ಟಿದೆ ಅಂತ. ಸುಮಾರಷ್ಟು ಜನ ನನಗೆ ಯಾಕೆ ಅಕ್ಕ ನಾನು ಟೀ ಬಿಟ್ಟಿರೋಕ್ಕಾಗಲ್ಲ, ಕಾಫಿ ಬಿಟ್ಟಿರೋಕ್ಕಾಗಲ್ಲ ಅಂದರೆ ನೀವು ಗ್ರೀನ್ ಟೀನ ರೂಢಿ ಮಾಡ್ಕೊಳ್ಳಿ, ವಿತೌಟ್ ಶುಗರು ಸ್ವಲ್ಪ ದಿನ ರೂಢಿ ಮಾಡ್ಕೊಳ್ಳಿ ಅಂತಲೇ ನಾನು ಹೇಳೋದು. ಸಿಹಿ ಅಂಶ ಇರೋದ್ರಿಂದ ಅದು ನಮ್ಮ ಬಾಡಿಯಲ್ಲಿ ಇನ್ಸುಲಿನ್ ಅಂಶನ ಜಾಸ್ತಿ ಮಾಡಿಬಿಡುತ್ತೆ. ಹಾಗಾಗಿ ನಾವು ಏನೇ ವೆಯ್ಟ್ ಲಾಸ್ ಮಾಡೋಕ್ಕೆ ಹೋದರೂ ಕೂಡ ಅದು ಕಡಿಮೆ ಆಗಲ್ಲ. ಓಕೆ, ಇನ್ನು ನಾನು ಬಿಟ್ಟಿರೋಕ್ಕೆ ಆಗಲ್ಲ ಅಂತಂದರೆ ನಾನು ಏನೂ ಮಾಡೋಕ್ಕಾಗಲ್ಲ ಸ್ನೇಹಿತರೆ, ಸ್ವಲ್ಪ ಕಡಿಮೆ ಆಗ್ತೀರ, ಓಕೆನಾ? ಹಾಗಾಗಿ ಸ್ವಲ್ಪ ನೋಡಿಕೊಂಡು ಟೀ ಕಾಫಿನ ಆದಷ್ಟು ಅವಾಯ್ಡ್ ಮಾಡಿ. ನಾನು ಹೇಳ್ದಂಗೆ ಏಕ್ದಮ್ ಅವಾಯ್ಡ್ ಮಾಡೋಕ್ಕೆ ಹೋಗಬೇಡಿ, ಕ್ರಮೇಣ ಕ್ರಮೇಣ ಕಡಿಮೆ ಮಾಡ್ತಾ ಬನ್ನಿ. ಇನ್ನು ಇವತ್ತಿನ ನನ್ನ ಬ್ರಂಚ್ ಬಂದುಬಿಟ್ಟು ಸುಮಾರು ಇವತ್ತು ಬೇಗನೆ ತಿಂತಾಯಿದ್ದೀನಿ, 11:30ಗೆ ತಿಂತಾಯಿದ್ದೀನಿ. ಯಾಕಂದರೆ ನಿನ್ನೆ 7 ಗಂಟೆಗೆ ಡಿನ್ನರ್ ಮುಗಿಸಿದ್ದೀನಿ, 11 ಗಂಟೆಗೆ ತೊಗೊತಾ ಇದ್ದೀನಿ ಇವತ್ತು, ಓಕೆನಾ? 11 ಗಂಟೆಗೆ ನಾನು ಬ್ರೇಕ್ ಮಾಡಿದ್ದು. ಏನನ್ನು ಹೇಳಿ ಬ್ರೇಕ್ ಮಾಡಿ ವೆಜಿಟೇಬಲ್ ಜ್ಯೂಸ್ ತೊಗೊಂಡಿದ್ದು 11 ಗಂಟೆಗೆ. 11:30ಗೆ ನಾನು ನನ್ನ ಒಂದು ಊಟ ತೊಗೊತಾ ಇದ್ದೀನಿ. ಇಲ್ಲಿ 3 ಇಡ್ಲಿ ತೋರಿಸಿದ್ದೀನಿ ಸ್ನೇಹಿತರೆ, ಬೈಕೋಬೇಡಿ, 5 ಇಡ್ಲಿ ತಿಂದ್ಬಿಟ್ಟಿದ್ದೀನಿ. ಅದಾದಮೇಲೆ ಒಂದು ಸ್ವಲ್ಪ ಹೊತ್ತಿಗೆ ಮತ್ತೆ 2 ಇಡ್ಲಿ ಚಟ್ನಿ ತಿಂದಿದ್ದೀನಿ. ಅದು ಹೆಂಗೆ ಗೊತ್ತಾ, ನಾನು ನನ್ನ ಒಂದು ಇದರಲ್ಲಿ ನಾನು ಡಯಟ್ ಮಾಡ್ತಾಯಿದ್ದೀನಲ್ವ, ಸ್ಟ್ರಿಕ್ಟಾಗಿ ಮಾಡ್ತೀನಿ ಸ್ನೇಹಿತರೆ. 11 ಅಲ್ಲ 12, 12:30ವರೆಗೂ ಇರ್ತೀನಿ ನಾನು ಊಟ ಇಲ್ದಿರ. ಅದು ರೂಢಿ ಆಗಿಬಿಟ್ಟಿದೆ ನನಗೆ ಇಂಟರ್ಮಿಟೆಂಟ್ ಫಾಸ್ಟಿಂಗಲ್ಲಿ. ಒನ್ಸ್ ನಾನು ಯಾವಾಗ ತಿನ್ನೋಕೆ ಸ್ಟಾರ್ಟ್ ಮಾಡ್ತೀನೋ ನಾನು ವೀಕ್ನೆಸ್ ಹೇಳ್ತೀನಿ ನೋಡಿ, ಹಿಂದಿಂದೇನೆ ತಿಂತಾ ಇರಬೇಕು ಅನಿಸುತ್ತೆ ನನಗೆ. ಅದೊಂದೇ ಭಯ, ಅದರಿಂದನೇ ನಾನು ಆದರೂ ಕೂಡ ನಾನು ವೆಯ್ಟ್ ಲಾಸ್ ಚೆನ್ನಾಗೇ ಆಗ್ತಾಯಿದ್ದೀನಿ ಸ್ನೇಹಿತರೆ. ಸಂಡೇ ಅಂತೂ ನೀವು ನೋಡಿ ನನ್ನ ವೆಯ್ಟ್ ಲಾಸ್ ನೋಡಿ ನಿಜ ಖಂಡಿತ ಎಲ್ಲರೂ ಅಪ್ರಿಷಿಯೇಟ್ ಮಾಡ್ತೀರಾ, ಅಷ್ಟು ಚೆನ್ನಾಗಿ ವೆಯ್ಟ್ ಲಾಸ್ ಆಗಿದ್ದೀನಿ. ಇನ್ನು ಗೆಣಸು ಬೇಯಿಸ್ಕೊಂಡಿದ್ನಲ್ವಾ, ಇಡ್ಲಿ ಜೊತೆನೇ ಗೆಣಸು ತಿಂತಾಯಿದ್ದೀನಿ. ಅವಾಗ ಸಿಹಿ ಗೆಣಸು, ಜೋಳ, ಸ್ವೀಟ್ ಕಾರ್ನು ಎಲ್ಲ ಸ್ವಲ್ಪ ಕಡಿಮೆ ರೇಟ್ಗೆ ಸಿಗುತ್ತೆ ಸ್ನೇಹಿತರೆ. 10 ರೂಪಾಯಿಗೆ ಒಂದು ಸಿಹಿ ಇದು ಒಂದು 20 ರೂಪಾಯಿ ಕೊಟ್ಟರೆ ಈ ನಮ್ಮ ಕಡೆ ಬೆಂಗಳೂರಲ್ಲಿ 3 ಸ್ವೀಟ್ ಕಾರ್ನ್ ಕೊಡ್ತಾರೆ ಸ್ನೇಹಿತರೆ. 2 ದಿನ ನಾವು ಮಾಡ್ಕೋಬೋದು. ಮಕ್ಕಳ ಜೊತೆ ತಿಂತೀವಿ ಅಂದರೂ ದಿನಕ್ಕೆ ಒಂದೊಂದು ಬೇಯಿಸ್ಬಿಟ್ಟು ಅದನ್ನು ಪೀಸ್ ಮಾಡಿ ಕೂಡ ನೀವು ಸ್ನ್ಯಾಕಾಗಿ ತೊಗೋಬೋದು. ಆದಷ್ಟು ವೆಜಿಟೇಬಲ್ ಸಲಾಡ್ಸ್ನ ತಿಂತಾಯಿರಿ. ನನಗೆ ಮಾಡ್ಕೊಳ್ಳೋಕೆ ಸ್ವಲ್ಪ ಟೈಮ್ ಇರೋಲ್ಲ, ಸ್ವಲ್ಪ ಸೋಂಬೇರಿ. ಇದು ಫಸ್ಟ್ ವೀಕ್ ಅಲ್ವಾ ಸ್ನೇಹಿತರೆ, ಹೋಗ್ತಾ ಹೋಗ್ತಾ ಪ್ರತಿಯೊಂದು ನಾನು ತೋರಿಸ್ತಾ ಹೋಗ್ತೀನಿ. ಇನ್ನೊಂದು ಇವಾಗ ಥಂಡಿಗಾಲ ಅಲ್ವಾ, ನನಗೆ ಈ ಸೌತೆಕಾಯಿ ಎಲ್ಲ ತುಂಬ ತಣ್ಣಗಿರುತ್ತೆ, ತಿನ್ನೋಕ್ಕೆ ನನಗೆ ಆಗ್ತಾಯಿಲ್ಲ ಪಾಪ. ನಾನು ನಿಮಗೆ ಹೇಳಿ ನೀವು ತಿನ್ನೋಕ್ಕಾಗುತ್ತಾ? ಹಾಗಾಗಿ ಇನ್ನು ಹುರುಳಿಕಾಳು ಲಡ್ಡು ಥರ ಮಾಡೋಣ ಅಂತ. ಇಲ್ಲಿ ನಾನೇನು ಮಿಸ್ಟೇಕ್ ಮಾಡಿದ್ದೀನಿ ಅಂದರೆ, ಆದಷ್ಟು ಅಮ್ಮ ನೆನ್ನೆ ಬಂದು ಫುಲ್ ಆ್ಯಂಡ್ ಫುಲ್ ಕಲ್ಲು ಆಯ್ದು ಕೊಟ್ಬಿಟ್ಟು ಹೋಗಿದ್ರು. ಇದು ಲಾಸ್ಟಲ್ಲಿ ಇಟ್ಟಿದ್ರು. ನಾನು ಹೋಗ್ಬೇಕಾದ್ರೆ ನಿನ್ಗೆ ಇದನ್ನು ಜಾಲಿಸ್ಬಿಟ್ಟು ನೀಟಾಗೆಲ್ಲ ಮಾಡ್ತೀನಿ ಅಂತ ಅಮ್ಮ ಮರ್ತೋಗಿ ಹೋಗ್ಬಿಟ್ಟಿದ್ದಾರೆ. ಆಮೇಲೆ ಫೋನ್ ಮಾಡಿ ನೀನೇ ಒಂದು ಸ್ವಲ್ಪ ಕ್ಲೀನ್ ಮಾಡ್ಕೊ ಅಂತ. ನಾನು ಅದನ್ನು ಅದು ಹೆಂಗೋ ಕೈಯಲ್ಲಿ ಕ್ಲೀನ್ ಮಾಡ್ತಾರೆ ನಮ್ಮಮ್ಮ, ಮಾಡೋಕ್ಕೆ ಬಂದಿಲ್ಲ. ಫುಲ್ಲು ಕಲ್ಲು ಕಲ್ಲಿತ್ತು, ಬೈತಾಯಿದ್ರು. ಬಟ್ ಚೆನ್ನಾಗಿತ್ತು ಟೇಸ್ಟು. ನಾನು ಒಂದು ಲಡ್ಡು ತಿಂದೆ, ಮಕ್ಕಳಿಬ್ಬರು ಒಂದೊಂದು ಲಡ್ಡು ತಿಂದರು. ಚೆನ್ನಾಗಿದೆ ಸ್ನೇಹಿತರೆ. ಯಾವಾಗಾದರೂ ಹುರುಳಿಕಾಳಲ್ಲಿ ಏನಾದರೂ ಸ್ವೀಟ್ ಮಾಡ್ಕೋಬೇಕು ಅಂದರೆ ಈ ಥರ ಮಾಡ್ಕೊಳ್ಳಿ, ನಿಜವಾಗ್ಲೂ ಚೆನ್ನಾಗಿದೆ. ಓಕೆನಾ? ಇನ್ನು ಬೆಳಗ್ಗೆನೇ ಎಲ್ಲ ತಿಂದ್ಬಿಟ್ಟಿದ್ನಲ್ವ, ಮಧ್ಯಾಹ್ನ ಎಷ್ಟು ಒಂದು ಎಂಟು ಇಡ್ಲಿನ, ಫಸ್ಟೊಂದು 5, ಆಮೇಲೆ ಒಂದು 3 ಚಟ್ನಿ, ಮತ್ತು ಗೆಣಸು ಒಂದೆರಡು ಪೀಸು. ಚೆನ್ನಾಗಿ ಮಧ್ಯಾಹ್ನ ಒಂದು 4 ಗಂಟೆ ಅಷ್ಟರೊಳಗೆ ಎರ್ರ ಬಿರಿ ತಿಂದ್ಬಿಟ್ಟೆ. ಹಾಗಾಗಿ ಇನ್ನು ನಾನೇನೂ ತಿಂದಿಲ್ಲ. ಸ್ವಲ್ಪ ಹೊತ್ತು ನಿದ್ದೆ ಬಂದುಬಿಟ್ಟಿತ್ತು ಸ್ನೇಹಿತರೆ. ಸ್ವಲ್ಪ ನಿದ್ದೆ ಮಾಡಿದೆ, ಒಂದು 1 ಅವರ್ ಅಷ್ಟು ನಿದ್ದೆ ಮಾಡಿದ್ದೀನಿ. ಪ್ರತಿಯೊಂದು ನಾನು ನಿಮ್ಗೆ ಹೇಳಬೇಕು ಅನ್ನೋದೇ ಇಲ್ಲ, ಬಟ್ ನನ್ನ ಡಯಟಲ್ಲಿ ನಾನು ಹೇಗೆ ಚೀಟ್ ಮಾಡ್ತಾಯಿದ್ದೀನಿ, ಹಾಗೆ ಹೇಗೆ ಸ್ಟ್ರಿಕ್ಟಾಗಿ ಕೂಡ ಮಾಡ್ತಾಯಿದ್ದೀನಿ ಅನ್ನೋದು ಕೂಡ ನಿಮ್ಗೆ ಗೊತ್ತಾಗಬೇಕು ಅಂತಂದ್ಬಿಟ್ಟು. ನನಗೆ ಬೆಳಗ್ಗೆ ಈ ನಡುವೆ ಎಲ್ಲನೂ ಹೆಂಗಾಗೋಗಿದೆ ಅಂದರೆ 7:30ಗೆ ಎದ್ದು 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 ಈಗ ಮಸ್ಟ್ ಆ್ಯಂಡ್ should 6 ಗಂಟೆಗೆ ಎದ್ದೇಳ್ತಾ ಇದ್ದೀನಿ. ಆ ತಲೆಗೆ ಬೇರೆ ಸ್ನಾನ ಮಾಡ್ಕೊಂಬಿಡ್ತೀನಲ್ವ, ಆವತ್ತಿನ ದಿವಸ ಪಕ್ಕಾ ನಿದ್ದೆ ಬಂದ್ಬಿಡುತ್ತೆ ಸ್ನೇಹಿತರೆ. ಇದು ಸ್ಟಾರ್ಟಿಂಗ್ ವೀಕ್ ಅಲ್ವಾ, ಹೋಗ್ತಾ ಹೋಗ್ತಾ ಕಡಿಮೆ ಮಾಡ್ಕೊಳ್ಳೋಣ. ಇವತ್ತು ಕೂಡ ಒಂದು ಸ್ವಲ್ಪ ಹೊತ್ತು ನಿದ್ದೆ ಮಾಡಿ ಎದ್ದು ಒಂದು ಸ್ವಲ್ಪ ತಿದ್ದು ಇನ್ನು ಊಟ ತಿನ್ನೋದು ಬೇಡ. ಯಾಕಂತಂದರೆ ಆ ಥರ ಕಡಿಮೆ ಮಾಡ್ಕೋಬೇಕು ಸ್ನೇಹಿತರೆ. ಅಕ್ಕ ನೀವು ಒಂದೇ ಟೈಮ್ ತಿಂತೀರಾ, ಹೆಂಗಿರ್ತೀರ ಅಂದರೆ, ನಾನು ನಿಮ್ಗೆ ತೋರಿಸಿದ 3 ಇಡ್ಲಿನೇ, ಆಮೇಲೆ 2 ಇಡ್ಲಿ ಹಾಕ್ಕೊಂಡು ಚಟ್ನಿ ತಿಂದೆ, ಮತ್ತೆ ಒಂದು 2 ಅವರ್ ಅಷ್ಟರೊಳಗಡೆ ಮತ್ತೆ ಇನ್ನೊಂದು 2-3 ಇಡ್ಲಿ ತಿಂದೆ. ಸೊ ಅಲ್ಲಿಗೆ ನಂದು 2 ಹೊತ್ತಿನ ಊಟ ಒಂದೇ ಟೈಮ್ ತಿಂದಂಗೆ ಆಯ್ತಲ್ವಾ. ಸೊ ಹಂಗಾಗಿ ತಿಂದ್ಬಿಡ್ತೀವಿ ನಾವು. ಆ ಥರ ತಿಂದಾಗ ನಮ್ಗೆ ಯಾವಾಗ ಜಾಸ್ತಿ ನಾವು ಚೀಟ್ ಮಾಡಿದ್ದೀವಿ ಅನಿಸುತ್ತೆ. ನನಗೀಗ ಆ ಥರ ಅನಿಸ್ತಿದೆ ನನ್ನ ಮನಸ್ಸಿಗೆ, ನಾನು ತುಂಬ ಚೀಟ್ ಮಾಡಿಬಿಟ್ಟಿದ್ದೀನಿ ಅಂತ. ಸೊ ನಾನಿವಾಗ ಏನು ಮಾಡ್ತೀನಿ, ಅದರಿಂದ ಈಗ ನೈಟ್ ಡಿನ್ನರ್ನ ಕಟ್ ಮಾಡ್ತಾಯಿದ್ದೀನಿ. ಜಸ್ಟು ಒಂದು ಫ್ರೂಟ್ ತಿಂದ್ಬಿಟ್ಟು ಸುಮ್ಮನೆ ಆಗ್ತೀನಿ, ಆ ಥರ ಮಾಡ್ಕೊತೀನಿ. ಯಾವಾಗ ನಾನು ಮಧ್ಯಾಹ್ನ ತುಂಬ ಊಟ ತಿಂದಿದ್ದೀನಿ, ಓವರಾಗಿ ಊಟ ಮಾಡಿಬಿಟ್ಟಿದ್ದೀನಿ ಅಂತ ನನಗೆ ಯಾವಾಗ ಅನಿಸುತ್ತೋ ಅದನ್ನು ಬ್ಯಾಲೆನ್ಸ್ ಮಾಡೋದಕ್ಕೆ ನೈಟ್ ಡಿನ್ನರಲ್ಲಿ ಆದಷ್ಟು ಕಡಿಮೆ ತೊಗೊತೀನಿ. ಅಲ್ಲಾಂದರೆ ನೆನ್ನೆ ಕುಡ್ದಂಗೆ ಗಂಜಿ ಕುಡಿಯೋದು, ಇಲ್ಲಾಂದರೆ ಈ ಥರ ಏನಾದರೂ ಸ್ವಲ್ಪ ಫ್ರೂಟ್ಸ್ ಅನ್ನೋದನ್ನು ತಿಂದ್ಬಿಟ್ಟು ಸುಮ್ಮನೆ ಆಗ್ಬಿಡ್ತೀನಿ. ಸೊ ಇದನ್ನು ಉಂಡೆ ಕಟ್ಟಿದ್ದಾಯಿತು. ನಮ್ಮ ಮಕ್ಕಳಿಬ್ಬರು ಒಂದೊಂದು ಲಡ್ಡು ತಿಂದರು. ಅವರು ಅದು ಹೇಳಿದ್ರು, ಅಮ್ಮ ಸೂಪರಾಗಿದೆ, ಬಟ್ ಅಲ್ಲಲ್ಲಿ ಕರ್ಕ್ ಕರ್ಕ್ ಅಂತಿದೆ ಮಣ್ಣು ಅಂತ. ಸೊ ಅದೊಂದು ನೆಕ್ಸ್ಟ್ ಟೈಮ್ ನೀಟಾಗಿ ಇದು ಮಾಡ್ತೀನಿ. ಇನ್ನು ನೈಟ್ ಡಿನ್ನರ್ಗೋಸ್ಕರ ಇವತ್ತು ನನ್ನ <laughs> ನೈಟ್ ಡಿನ್ನರು ಚೀಟ್ ಮಾಡಿರೋದಕ್ಕೆ ಪನಿಷ್ಮೆಂಟ್ ಕಲ್ಲಂಗಡಿ ಹಣ್ಣು ತಿಂದೆ. ಅದಾದಮೇಲೆ ಅಪ್ಪ ಬಂದರು, ಅಪ್ಪ ಸ್ವಲ್ಪ ಪಾನಿಪುರಿ ತಂದಿದ್ರು, ಅದು ಒಂಚೂರು ತಿಂದೆ, ಚೂರೇ ಚೂರು ತಿಂದೆ. ಚೂರು ಚೂರು ತಿನ್ನೋದ್ರಲ್ಲಿ ಏನಿಲ್ಲ ಸ್ನೇಹಿತರೆ, ನಾವೇನು ಡೈಲಿ ಅದೇ ಪ್ರಕಾರವಾಗಿ ಅದೇ ಕೆಲಸವಾಗಿ ಎಲ್ಲನೂ ತಿಂತೀವಿ ನೋಡಿ ಆಯಿಲ್ ಐಟಮು, ಆ ಥರ ತಿಂದರೆ ಮಾತ್ರನೇ ನಮಗೆ ವೆಯ್ಟ್ ಲಾಸು ಸುದ್ರಾಮ ಆಗಲ್ಲ. ಯಾವಾಗಾದರೂ ಒಂಚೂರು ಚೂರು, ಇವಾಗ ಒಂದು ಬೌಲ್ ಪಾನಿಪುರಿ ತಿನ್ನೋ ಹತ್ರ 1-2 ಟೇಬಲ್ ಸ್ಪೂನ್ 3 ಟೇಬಲ್ ಸ್ಪೂನ್ ತಿನ್ಬೋದು, ಓಕೆನಾ? ಹಂಗಂತ ಅದೇ ಕೆಲಸವಾಗಿ ತಿನ್ನಬಾರ್ದು. ಇನ್ನು ಇವತ್ತು ವಾಟ್ರ್ ಮಿಲನ್ ಆವಾಗವಾಗ ಚೆಲ್ಲೋದು, ಕಟ್ಟಾಗಿ ಬಿದ್ದೋಗೋದು ಆಗುತ್ತಪ್ಪ ವೀಡಿಯೋದಲ್ಲಿ. ಪರ್ಫೆಕ್ಟಾಗಿ ಬರಬೇಕು ಅಂದರೆ ಆಗಲ್ಲ ನೋಡಿ. ಇಲ್ಲಿ ಕಟ್ ಮಾಡೋಕ್ಕೆ ಹೋದೆ ಕೆಳಗಡೆ ಬಿದ್ದೋಯ್ತು.
ನಾನು ಅದನ್ನು ಮತ್ತೆ ವೀಡಿಯೋ ಚೆನ್ನಾಗಿ ಬರಬೇಕು ಅಂತ ನಾನು ಮತ್ತೆ ಕಲ್ಲಂಗಡಿ ಹಣ್ಣೆಲ್ಲ ಜೋಡಿಸಿ ಮಾಡೋಕ್ಕಾಗಲ್ವಲ್ಲ ಅಂದ್ಕೊತೀನಿ, ನೀವು ಅರ್ಥ ಮಾಡ್ಕೊತೀರ, ಓಕೆನಾ? ಇನ್ನು ಇವತ್ತಿನ ನನ್ನ ನೈಟ್ ಡಿನ್ನರ್ ಇದೆ ಸ್ನೇಹಿತರೆ. ಕಲ್ಲಂಗಡಿ ಹಣ್ಣು ಸೂಪರ್ ಟೇಸ್ಟಿಯಾಗಿತ್ತು. ವೆಜಿಟೇಬಲ್ಸು, ಫ್ರೂಟ್ಸು ಎಲ್ಲನೂ ತಿನ್ಬೋದು ಸ್ನೇಹಿತರೆ, ಏನೂ ಆಗಲ್ಲ, ಓಕೆನಾ? ನೀವು ಅದನ್ನು ಆದಷ್ಟು ಮೊಳಕೆ ಕಾಳನ್ನು ಆದಷ್ಟು ಜಾಸ್ತಿ ತಿನ್ನಿ. ಈ ಥರ ಜಾಸ್ತಿ ತಿನ್ನೋದನ್ನು ಟ್ರೈ ಮಾಡಿ. ಊಟನ ಆದಷ್ಟು ಅನ್ನನ ಕಡಿಮೆ ಮಾಡಿ. ನೀವು ಇತ್ತೀಚೆಗೆ ನೋಡ್ತಾ ಇದ್ದೀರಲ್ವ, ನನ್ನ ಡಯಟಲ್ಲಿ ಆದಷ್ಟು ಸ್ವಲ್ಪ ಅನ್ನ ಕಡಿಮೆನೇ ಆಗ್ತಾ ಬಂದಿದೆ ಆಲ್ಮೋಸ್ಟ್. ಇನ್ನು ಚಪಾತಿ ಸ್ಟಾರ್ಟ್ ಮಾಡಿಲ್ಲ, ಮಾಡ್ಕೋಬೇಕು. ಓಕೆ, ಇದಿಷ್ಟು ಇವತ್ತಿನ ನನ್ನ ಬ್ಲಾಗು. ನಾಳಿನ ವೀಡಿಯೋದಲ್ಲಿ ಇನ್ನಷ್ಟು ಡಯಟ್ ಇನ್ಫಾರ್ಮೇಷನ್ ಕೊಡ್ತಾ ನಾಳಿನ ವೀಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಸೊ ಪ್ಲೀಸ್ ನನಗೋಸ್ಕರ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಇಲ್ಲಿ ಪೆಪ್ಪರ್ ಪೌಡರ್ ಹಾಕ್ಕೊತಾ ಇದ್ದೀನಿ, ಚೆನ್ನಾಗಿರುತ್ತೆ ಅಂತ ಉಪ್ಪು ಪೆಪ್ಪರು. ಇದೇ ಇವತ್ತಿನ ಡಯಟ್ ವ್ಲಾಗು ಚೆನ್ನಾಗೋಗಿದೆ, ಸೂಪರಾಗಿ ರಿಸಲ್ಟ್ ಸಿಕ್ಕಿದೆ. ಎಕ್ಸೈಟಾಗಿ ಕಾಯ್ತಾಯಿರಿ ಮಂಡೇ. ನಾನು ಕೂಡ ನಿಮಗೆ ವೆಯ್ಟ್ ತೋರ್ಸೋಕ್ಕೆ ಅಷ್ಟೇ ಎಕ್ಸೈಟೆಡ್ ಆಗಿದ್ದೀನಿ. ಓಕೆ, ತುಂಬ ಚೆನ್ನಾಗಿ ವೆಯ್ಟ್ ಲಾಸ್ ಆಗ್ತಿದೆ. ನೀವು ನೋಡಿದ ಮೇಲೇ ಫಾಲೋ ಮಾಡಿ, ನಾನೇನು ಈಗಲೇ ಫಾಲೋ ಮಾಡಿ ಅಂತ ಕೂಡ ಹೇಳಲ್ಲ. ಓಕೆ, ಸೊ ನೆಕ್ಸ್ಟ್ ಇನ್ನೊಂದು ವೀಡಿಯೋದಲ್ಲಿ ಸಿಗೋಣ. Thank you for your support. Bye.